ಹೌದು ಸರ್.
ಅಳ್ತಿದ್ದೀರಾ? ಎಮೋಷನಲ್ ಆಗ್ಬೇಡಿ, ಎಮೋಷನಲ್ ಆಗ್ಬೇಡಿ. ಹೋಗಿರೋರ್ಗೆ ನೋವಿಲ್ಲ ಅಂತಂದ್ಮೇಲೆ ನೀವು ಪ್ಯೂರ್ ಲವ್ ಮಾಡಿರೋರು ನೀವ್ ಯಾಕೆ ಅಳ್ತೀರಾ?
ಹಾ ಸರ್.
ಹೋಗಿರೋರು ಅಳ್ಬೇಕಲ್ವಾ?
ಅಂದ್ರೆ ನನಗೆ ಮೊನ್ನೆ ಮೆಸೇಜ್ ಮಾಡೋದು, ನೀನ್ ಟಾರ್ಚರ್ ಕೊಡ್ತೀಯ, ನೀನು ನಿದ್ದೆ ಮಾಡಕ್ ಬಿಡಲ್ಲ, ಊಟ ಮಾಡಕ್ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ ಈಗ 15 ದಿನ 20 ದಿನ ಇಲ್ಲ ಸರ್.
ಹ್ಮ್
ನನ್ ಆ ಮಗುಗೆ ಸ್ಕೂಲ್ ಫೀಸ್ ಕಟ್ಸಿ 2 ದಿನ ಸರ್ ಸ್ಕೂಲ್ ಫೀಸ್ ಇದ್ದು PKG ಇವಾಗ 15 ದಿನ ಹಿಂದೆ ಸೇರ್ಸಿದ್ವಿ.
ಹ್ಮ್ ಹ್ಮ್.
ಮತ್ತೆ ಅವಳು ಅದೇ ಅವಳೇ ಹೇಳಿದ್ಲು, ಸರಿ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದಾಗ ಅವಳಿಗೊಂದ್ ಸ್ಕೂಲಲ್ಲಿ ಕೆಲಸ ಸಿಕ್ತು. ಅಲ್ಲಿ ಕೆಲಸ ಸಿಕ್ಕಿದ್ಮೇಲೆ ಅದೇ ಸ್ಕೂಲ್ಗೆ ಅವನನ್ನು ಸೇರ್ಸೋದ, ಇಬ್ರು ಚೆನ್ನಾಗ್ ಅದು ಓಡಾಡಕ್ಕೆಲ್ಲ ಅನುಕೂಲ ಇರುತ್ತೆ ಅನ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ದೆ ಸರ್. ಅವನು ಫೀಸ್ ಫೀಸ್ ಎಲ್ಲ ಕಟ್ಕೊಂಡು ಮಾಡ್ದೆ.
ಅಳ್ಬೇಡಿ, ಎಮೋಷನಲ್ ಆಗ್ಬೇಡಿ, ಅಳ್ಬೇಡಿ, ದಯವಿಟ್ಟು ಅಳಕ್ ಹೋಗ್ಬೇಡಿ.
ನನ್ಗೇನ ಸರ್, ನಾನು ನೀವ್ ಹೇಳೋ ಪ್ರಕಾರ ನಾನ್ ಡಿಸೈಡ್ ಮಾಡ್ಕೊಂಡಿದೀನಿ. ಇವಾಗ ನನ್ಗೇನಂತ ನನಗೆ ಇವಾಗ ಸರ್ ನನ್ನ ಹೇಳ್ಬಿಟ್ಟು ಮಾಡ್ಲಿ ಸರ್.
ಹ್ಮ್.
ಇವಾಗ ಅವಾಗ ನಾನ್ ಬೆಳಗ್ಗೆ ಎದ್ದೇಳೋ ತನಕ ಮುಂಚೆ ರಾತ್ರಿ ಕದ್ದು ಹೋಗತ್ತೆ ಇದಕ್ಕಿಂತ ಇವಾಗ ಹಿಂಗ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಹಿಂಗ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದ್ಕಿಂತ ಈಗ ಅವ್ಳಿಗೆ ಇಷ್ಟ ಇಲ್ಲ ಅಲ್ವಾ, ಬಂದು ಈಗ ಅವ್ರ ಎಲ್ರು ಸಂಬಂಧ ಜನಗಳಿಗೆ ಗೊತ್ತಾಗ್ಬೇಕು ಅವ್ನಿಗೂ ಇವ್ರಿಗೂ ಸಂಬಂಧ ಇಲ್ಲ ಅಂತ ಅದು ಡಿಸೈಡ್ ಆಗ್ಬೇಕು ನಮ್ಗೆ. ಆ ತರ ಮಾಡಿದ್ರೆ ನನ್ ತಡ್ಕೋಬೋದು ಅಂತ ನನ್ಗೆ ಅನ್ಸುತ್ತೆ ಸರ್.
ಅಂದ್ರೆ ಅವ್ರು ಬಂದು ನನ್ ಸಂಬಂಧ ಇಲ್ಲ ನಿನ್ಗೂ ನನ್ಗೂ ಅಂತ ಹೇಳ್ಬೇಕು.
ಏನ್ ಅಲ್ಲ, ಈಗ ನನ್ ಪಾಡಿಗೆ ನಾನು ಈಗ ಹಿಂಗ್ ಫೋನಲ್ಲಿ ಅವಳು ಹೇಳಿದ್ರು ಹಾಗೆ ಬಂದ್ಬಿಟ್ಟು ಎದುರುಗಡೆ ಒಂದ್ ಏನೋ ಡಿವೋರ್ಸು ಏನೋ ಅವರ ಏನೋ ಮನೆ ಕಡೆಯಿಂದ ಕಾನೂನಿಂದ ಏನೋ ಒಂದ್ ಕಡೆಯಿಂದ ನಾನ್ ಇರ್ತೀನಿ ನಾನು ಅಂತ ಹೇಳಿದ್ರೆ, ನಾನ್ ಸರ್ ನಾನು ಹೇಳಿದ್ನಲ್ಲ ಸರ್, ಇದು ನೀವ್ ಹೇಳಿದ್ ಚಾನ್ಸ್ ಕೊಡ್ಬೇಡಿ ಅಂತ ನನ್ಗದು ನಾನು ಅನ್ಸುತ್ತೆ ಸರ್.
ಹ್ಮ್
ಕೊಟ್ಟು ನನ್ ತಪ್ಪೆ, ನನ್ ಬೆಲೆ ಇರಲ್ಲ, ನನ್ ಬೆಲೆ ಸಿಗಲ್ಲ ಮತ್ತೆ
ಹ್ಮ್
ಅಂತ ಹಂಗೆ ತುಂಬಾ ಹಂಗ ಅನ್ಸುತ್ತೆ ಸರ್.
ಹ್ಮ್.
ಬಂದ್ ಹೇಳ್ಬಿಟ್ಟು ಮಾಡ್ಬಿಟ್ಟು ಹೋಗ್ಲಿ.
ಅದು ಕರೆಕ್ಟೇ ನೀವ್ ಹೇಳಿರೋ ಪ್ರಕಾರ. ಬಟ್ ಅವ್ರು ಬರಕ್ ರೆಡಿ ಇರ್ಬೇಕಲ್ವಾ?
ಹಾ. ಹ್ಮ್. ಬರಲ್ಲ.
ಅದು ಮ್ಯಾಟ್ರ್ ಆಗುತ್ತಲ್ವಾ?
ಹೌದು.
ಇವಾಗ ಎಲ್ಲಿದ್ದಾರೆ ಅಂತ ಗೊತ್ತಿದ್ಯಾ ನಿಮ್ಗೆ?
ಇಲ್ಲ, 100ಕ್ಕೆ 200% ಬೆಂಗಳೂರೇ ಸರ್.
ಹ್ಮ್.
100ಕ್ಕೆ 200% ಬೆಂಗಳೂರೇ.
ನೋಡಿ, ನಾನು ಒಂದ್ ಹೇಳ್ತೀನಿ, ಅವಳ ಲೈಫ್ ಅಂತೂ ನಾಯಿಗಿಂತ ಕಡೆ ಆಗುತ್ತೆ.
ಹ್ಮ್.
ನೀವು ಯೋಚನೆ ಮಾಡ್ಬೇಡಿ, ಅವಳ ಮುಂದೆ ಬೆಳೆದು ನೀವು ತೋರಿಸಿ. ಯಾಕಂದ್ರೆ ಮನೆಯವ್ರನ್ನ ದೂರ ಮಾಡ್ಕೊಂಡಿದ್ದೀರಾ, ರಿಲೇಷನ್ ಅವ್ರನ್ನ ದೂರ ಮಾಡ್ಕೊಂಡಿದ್ದೀರಾ ಈ ಒಂದು ನಾಲಾಯಕ್ ಹುಡುಗಿಗೋಸ್ಕರ.
ಹ್ಮ್. ಹ್ಮ್.
ಅವಳಿಗೆ ಪ್ರೀತಿ ಅನ್ನೋ ಹೆಸರಿರ್ಲಿಲ್ಲ, ಮಲ್ಕೊಳೋ ಚಟ ಜಾಸ್ತಿ ಇದ್ದಂಗಿದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಹೌದು ಸರ್. ಹ್ಮ್.
ಅದು ದೈಹಿಕವಾಗಿ ಹಂಚ್ಕೊಳೋದು ಅಂದ್ರೆ ಅವಳು ಏನ್ ಅನ್ಕೊಂಡ್ಬಿಟ್ಟಾಳೆ, ಬರೀ ಸುಖ ಅನ್ಕೊಂಡ್ಬಿಟ್ಟವಳೆ. ಅವಳಿಗೆ ಅದು ಗೊತ್ತಾಗ್ತಿಲ್ಲ.
ಹ್ಮ್.
ಆ
ಆಮೇಲೆ ಸರ್ ಅವಳಿಗೆ ನಾನು ಎಜುಕೇಟೆಡ್, ನಾನು ಓದಿದ್ದೀನಿ, ನನ್ಗೆ ಎಲ್ಲಿ ಕೆಲಸ ಸಿಗುತ್ತೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನನ್ಗೆ ಆಸೆಗಳು ಜಾಸ್ತಿ, ಆ ತರ ಮೈಂಡ್ ಸರ್ ಅವಳು.
ಹ್ಮ್. ಅದೇ ಅದೇ ನಾನು ಹೇಳಿಲ್ವಾ, ಅವಳು ನೀವು ಓದ್ತಿರೋದಲ್ವಾ?
ಹ್ಮ್. ಹಾ ಸರ್, ನಾನೇ ಓದ್ಸಿರೋದು.
ಅದಕ್ಕೇನೆ ಅವಳು ರುಚಿ ಕಂಡ್ಕೊಂಡಿದ್ದಾಳೆ. ಕಾಲೇಜ್ ನೀವು 10th ಅಲ್ಲಿಂದ ಲವ್ ಮಾಡಿ ಅವಳಿಗೇನ್ ಕಾಲೇಜ್ ಲೈಫ್ ನೋಡೋದು, ಅಲ್ಲಿ ಲವ್, ಅಲ್ಲಿ ಪ್ರೀತಿ, ಅಲ್ಲಿ ಹುಡುಗರು, ಕಲರ್ ಕಲರ್ ಲೈಫು, ಹೊಸ ಹೊಸ ಹ್ಯಾಂಡ್ಸಮ್ ಆಗಿರೋ ಹುಡುಗರು ಕಾಣಿಸುತ್ತೆ.
ಹ್ಮ್.
ಅವಾಗ ನೀವು ಕಣ್ಣು ಕಾಣಿಸಲ್ಲ, ಕಷ್ಟಕ್ಕಾಗಿರೋರ್ ಕಣ್ಣು ಕಾಣಿಸಲ್ಲ.
ಹ್ಮ್.
ಮೇಜರ್ ಥಿಂಗ್ ಹುಡುಗಿರ್ದು ಇದೆ ಪ್ರಾಬ್ಲಮ್.
ಹ್ಮ್.
ನಾವು ಟ್ರೂ ಲವ್ ಮಾಡ್ತಾರೆ ಹುಡುಗರು, ಟ್ರೂಗೆ ಲವ್ಗೆ ಯಾರು ಅಷ್ಟೇ ಮನ್ನಣೆ ಕೊಡಲ್ಲ.
ಹ್ಮ್.
ಫೇಕ್ ಲವ್ ಎಲ್ಲಾರು ಕೊಡ್ತಾರೆ.
ಹೌದು.
ಬಟ್ ನಾನ್ ಹೇಳೋದಂತ ಇಷ್ಟೇ, ನೀವು ಹತ್ರೂ ಇನ್ನ ಅವಳನ್ನಂತೂ ಸೇರ್ಸ್ಬೇಡಿ.
ಹ್ಮ್.
ಎಷ್ಟು ಅಳ್ಬೇಕು ಅಷ್ಟು ಹತ್ಬಿಡಿ, ಎಷ್ಟು ಅಳ್ಬೇಕು ಅನ್ಕೊಂಡು ಎಲ್ಲ ಹತ್ಬಿಡಿ.
ಹಾ ಸರ್.
ನಿಮ್ ಮನ್ಸಲ್ಲಿರೋದೆಲ್ಲ ಈಚೆ ಬರೋರ್ಗು ಅಳಿ, ಮನ್ಸು ಹಗುರವಾಗಿ ಮಾಡ್ಕೊಂಡು ಫ್ರೀ ಮಾಡ್ಕೊಂಡ್ಮೇಲೆ ಲೈಫ್ ಒಂದ್ ಡಿಸಿಷನ್ ತಗೊಳ್ಳಿ. ನನ್ ಮದ್ವೆ ಆಗ್ಬೇಕಾ ಆಗ್ಬಾರ್ದಾ, ನನ್ ಮಗುನ ಹೆಂಗ್ ನೋಡ್ಕೊಬೇಕು, ಇದ್ರ ಮೇಲೆ ಫೋಕಸ್ ಮಾಡಿ ನಿಮ್ ಲೈಫ್ ನ ನೀವು ನೋಡ್ಕೊಳ್ಳಿ. ಹತ್ರ ಏನು ಬರಲ್ಲ, ಆಗಿರೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಲೈಫ್ ನ ಮೂವ್ ಆಗಿ.
ಇಲ್ಲ ಸರ್, ನನ್ ಬಾಡಿ ಬಿಲ್ಡ್ ಆಗ್ಬೇಕು ಅಂತ ತುಂಬಾ ಆಸೆ ಇದೆ. ಎಲ್ಲ ಹೇಳ್ಕೊಂಡಿದೆ ಸರ್ ನಾನು.
ಹೇಳಕ್ ಹೋಗ್ಬೇಡಿ ದಯವಿಟ್ಟು. ಬಾಡಿ ಬಿಲ್ಡರ್ ಆಗೋಕಿಂದ್ರೆ ಬಾಡಿ ಬಿಲ್ಡರ್ ಆಗ್ಬೋದಾಗಿತ್ತಲ್ಲ, ಮತ್ ಇಂಥವ್ರನ್ನ ಅಂತ ಚೂಸ್ ಮಾಡ್ಕೊಂಡ್ರಿ?
ಸರ್, ಇವಾಗ ಆಗ್ಬಿಟ್ಟೆ ನಾನು ತೋರ್ಸ್ಬೇಕು ಸರ್ ನನ್ಗೆ ಅವಳಿಗೆ.
ಹಾಕ್ ತೋರ್ಸಿ, ಹಾಕ್ ತೋರ್ಸಿ ನೋಡಿ. ಆ ಮನುಷ್ಯನ್ ನೆನ್ಸ್ಕೊಂಡ್ರೆ ಯಾವ್ದು ಆಗ್ದಿರ ಅಂತದ್ ಯಾವ್ದು ಇರಲ್ಲ, ಎಲ್ಲ ಆಗುತ್ತೆ. ಹಾಕ್ ತೋರ್ಸಿ, ಅಳಕ್ ಹೋಗ್ಬೇಡಿ.
ಇಲ್ಲ, ನನ್ ಮಗು ನನ್ಗೆ ಸರ್ ಇವತ್ತು ನಾನು ಇಲ್ಲಿದ್ದೀನಿ, ಆ ನಮ್ಮ ಅಪ್ಪ ಬೇಗ ಬಾಪ ಅಂತ ಪಾಪ ವಾಯ್ಸ್ ತುಂಬಾ ಬೇಜಾರಾಗುತ್ತೆ.
ಹ್ಮ್. ನಾನ್ ನಿಮ್ ಕಷ್ಟ ಅರ್ಥ ಆಗುತ್ತೆ, ತಾಯಿ ಇದ್ದಿದ್ ಮಗು ಹೆಂಗಂತ. ಬಟ್ ಆ ಹೆಂಗ್ಸ್ಗೆ ಇಲ್ವೇ ನನ್ ಮಗು ನನ್ ಗಂಡ ಅಂತ ಇಲ್ವೇ, ಎಂತ ಮಾಡ್ತೀರಾ ಹೇಳಿ?
ನಿಜ ಅಲ್ವಾ?
ಹ್ಮ್.
ಅವ್ರಿಗಿರ್ಬೇಕು, ನನ್ ಮಗು, ನನ್ ಹೊಟ್ಟೆಲ್ ಹುಟ್ಟಿರೋ ಮಗು, ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗು ಅಂತ ಆ ಹೆಂಗ್ಸಿಗಿರ್ಬೇಕು. ಆ ಹೆಂಗ್ಸಿಗೆ ಇಲ್ಲ ಅಂತಂದ್ರೆ ನಾವೇನ್ ಮಾಡೋಣ ಹೇಳಿ?
ನಿನ್ಗೆ ಹೆಂಗ್ ಬೇಕೋ ನೀನ್ ಬೆಳೆಸ್ಕೊ ನಿನ್ ಮಗುನ ಅಂತ ಹೇಳ್ತಾಳೆ ಸರ್. ಅಂದ್ರೆ ಹೇಳಿದ್ರೆ
ಅಂದ್ರೆ ಮಗು ಅವ್ರಿಗೆ ಹುಟ್ಟಿಲ್ವಂತ ಕೇಳ್ಬೇಕಿತ್ತಲ್ವ ನೀವು?
ನಿನ್ ಮಗು ಅಲ್ವಾ, ನೀನ್ ಹುಟ್ಟಿರೋದಲ್ವಾ, ನೀನ್ ಸಾಕು, ನೀನ್ ನೋಡ್ಕೋ ಆತರ.
ಹ್ಮ್ ಹ್ಮ್. ನೋಡಿ, ನಾನು ಇಂಥ ಹೆಂಗ್ಸ್ನ ಎಲ್ಲೂ ನೋಡಿಲ್ಲ.
ಹ್ಮ್
ನಾನು ತುಂಬಾ ಕೇಸಸ್ ನ ಹ್ಯಾಂಡಲ್ ಮಾಡಿದೀನಿ. ಮಕ್ಕಳು ಬೇಕು ಅಂತ ಅಂದಿದ್ದಾರೆ, ಮಗು ಬೇಡ ಅಂತಾರ ನಿಮ್ಮ ಹೆಂಡ್ತಿನೇ ನನ್ನ ಪ್ರಕಾರ, ನನ್ಗೆ ಅನ್ಸಿರೋ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಮಕ್ಕಳನ್ನ ತಗೊಂಡ್ ಓಡೋಗಿರೋರ್ನ ನೋಡಿದೀನಿ. ನಮ್ ಗಂಡ ಬೇಡ ಮಕ್ಕಳು ಬೇಕು ಅಂತಾರೆ.
ಹ್ಮ್
ನಿಮ್ಮ ಹೆಂಗ್ಸ್ರು, ನಿಮ್ಮ ಹೆಂಗ್ಸ್ರು ಅನ್ನೋದಕ್ಕೆ ನನಗೆ ನಾಚಿಕೆ ಆಗುತ್ತೆ.
ಹ್ಮ್
ನಿಮ್ಮ ಅವರು ಖಂಡಿತ ಮಗುನ್ ಬೇಡ ಅಂತಿರೋದು ವಿಪರ್ಯಾಸ.
ಹ್ಮ್ ಹ್ಮ್. ಇಲ್ಲ ಸರ್, ನನ್ಗೆ ಅದನ್ನೇ ಸರ್ ನಿಮ್ಗೆ ನಾನು ಇವತ್ತಿಗೆ ಒಂದ್ ವೀಕ್ ಆಯ್ತು ಸರ್ ಅವ ಹೋಗಿ.
ಹ್ಮ್
ಕರೆಕ್ಟ್ ಒಂದ್ ವೀಕ್ ಇವತ್ತಿಗೆ. ನಾನ್ ಜಾಸ್ತಿ ಫ್ರೆಂಡ್ಸ್ಗೂ ಹೇಳ್ಕೊಂಡಿಲ್ಲ ಸರ್, ಒಬ್ರು ಇಬ್ರು ಮಾತ್ರ ನಾನು ಕ್ಲೋಸ್ ಆಗಿರೋ ಹೇಳ್ಕೊಂಡೆ, ಮತ್ತೆ ಹಿಂಗ್ ಆಗೈತೆ ಅಂತ ಅಷ್ಟೇ.
ಹ್ಮ್ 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 ಹ್ಮ್.
ಮತ್ತೆ ಆಮೇಲೆ ನಿಮ್ಗೆ ಹೇಳ್ಕೋಬೇಕು ಅಂತ ನೋಡ್ತಿದ್ರ, ವಿಡಿಯೋ ನೋಡ್ತಿದ್ದೀರ ಅವಾಗ ಹಂಗೆ ಅನ್ನಿಸ್ತು ಅಷ್ಟೇ ಸರ್. ಅದೇ ಮನೇಲಿ ಸರ್ ನಾನು ಏನಾದ್ರು ಮಾಡಿ.
ಸರ್, ನಾನು ಅದನ್ನೇ ಹೇಳೋದು.
ಹ್ಮ್
ಯಾಕೆ ಅಂದ್ರೆ ನಿಮ್ಮಂತವ್ರು ಲಕ್ಷಾನುಗಟ್ಲೆ ಸಮಸ್ಯೆ ಇರೋರಿದ್ದಾರೆ, ಬಟ್ ಯಾರಿಗೂ ಈಚೆ ಬರ್ತಾ ಇಲ್ಲ.
ಹ್ಮ್
ಅದೇ ಒಂದು ಇಂಟೆನ್ಷನ್.
ಹ್ಮ್
ಇಷ್ಟು ನಾನು ಹಾಕೋ ಪ್ರತಿ ಒಂದೂನು ಅಷ್ಟೇ, ಅದನ್ನ ನೋಡಿ ಎಷ್ಟು ನೂರಾರು ಜನ ಸಾವಿರಾರು ಜನ ನನ್ಗೆ ಮೆಸೇಜ್ ಮಾಡ್ತಾರೆ.
ಹ್ಮ್
ನಂಗೆ ರಿಪ್ಲೈ ಕೊಡೋಕ್ ಟೈಮ್ ಇರಲ್ಲ. ಯಾವ್ದು ನನ್ ಕಣ್ಣಿಗ್ ಕಂಡಿದ್ ಮಾತ್ರ ನಾನು ನೋಡ್ತೀನಿ, ಅದು ಬಿಟ್ರೆ ನಾನು ಯಾವ್ದು ನೋಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ರಿಪ್ಲೈ ಮಾಡೋರೆಲ್ಲ ಕೆಳಗಡೆ ಇರ್ತಾರೆ.
ಹ್ಮ್
ರೀಸೆಂಟ್ ಆಗಿ ಯಾರು ರಿಪ್ಲೈ ಮಾಡ್ತಾರೋ ಅವ್ರಿಗೆ ಮಾತ್ರ ನಾನು ರಿಪ್ಲೈ ಕೊಡ್ತೀನಿ ಅಷ್ಟೇನೆ.
ಹ್ಮ್
ಅದ್ರಲ್ಲಿ ನಿಮ್ದೊಂದು ತುಂಬಾ ಕೇಸಸ್ ನೋಡ್ತಾ ಇದ್ರೆ ನನ್ಗೆ ಒಂದೊಂದ್ಸಲ ಅನ್ಸುತ್ತೆ, ಎಷ್ಟು ಜನ ಪ್ರಾಬ್ಲಮ್ ಇದ್ದಾರೆ, ಯಾರು ಯಾಕೆ ಈಚೆ ಬಂದ್ ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಏನ್ ಗೊತ್ತಾ, ನಮ್ಮ ಸೈಕಾಲಜಿಕಲ್ ಪ್ರಕಾರ ನಾವು ಬೆಳೆದಿರೋ ವಾತಾವರಣ, ಸೊಸೈಟಿ ಏನ್ ಅನ್ಬಿಡುತ್ತೋ, ನಮ್ ಸುತ್ತಮುತ್ತ ಇರೋರು ಏನ್ ಅನ್ಬಿಡ್ತಾರೋ, ನಮ್ ಫ್ರೆಂಡ್ಸ್ ಏನ್ ಅನ್ಕೊಂಡ್ಬಿಡ್ತಾರೋ, ಇದ್ರ ಬಗ್ಗೆ ತಲೆ ನೋಡಿ.
ಹ್ಮ್ ಹ್ಮ್. ನಿಜ ನಿಜ ಸರ್, ಅದು ನಿಜ.
ನಾನ್ ಒಂದ್ ಹೇಳ್ತೀನಿ, ಮರ್ಯಾದೆ ಪ್ರಶ್ನೆ ಅಂಜಬೇಕು, ನಾವ್ ಅಂಜ್ತೀವಿ, ಬಟ್ ಕಷ್ಟ ಅಂತ ಬಂದಾಗ ಅಳ್ತಾ ಇರೋದ್ ನೀವೇ.
ಮರ್ಯಾದೆ. ಹ್ಮ್ ಹ್ಮ್ ಹ್ಮ್.
ಇದನ್ನ ಯೋಚನೆ ಮಾಡಿ.
ಹಾ ಹೌದು.
ನಮಗೆ ಯಾರು ಮುಂದೆ ನಿಂತು ನಮ್ಗ್ ಸಾಥ್ ಕೊಡ್ತಾರೋ ಅಂತವ್ರ ಬಗ್ಗೆ ನಾವು ಕೇರ್ ಮಾಡ್ಬೇಕು, ಅಂತವ್ರ ಬಗ್ಗೆ ನಾವು ಭಯ ಬೀಳ್ಬೇಕು.
ಹ್ಮ್
ಅವ್ರು ನಮ್ ಜೊತೆ ಇದ್ದಾರಂತ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ.
ಹ್ಮ್.
ಸೊಸೈಟಿಗೆ ನಾವ್ ಎದುರ್ತೀವಿ, ಸಂಬಂಧಕ್ಕೆ ಎದುರ್ಬೇಕು.
ಈಗ ನಾವು ಮೋಸ ಹೋಗಿ ನಾವು ಅಳ್ತಾ ಇದೀವಿ, ಅದು ಮಾಡ್ಬಾರ್ದು ಅಲ್ವಾ? ನೀವ್ ಹೇಳ್ತಿರೋದು ಆತರ.
ಹೌದೌದು, ನಾನು ಅದನ್ನೇ ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್, ಹೌದು, ಅರ್ಥ ಆಯ್ತು.
ಯಾರಿಗೂ ಹೆದರೋ ಅವಶ್ಯಕತೆ ಏನಿಲ್ಲ. ಯಾಕೆ ಹೆದರ್ಬೇಕು?
ಹ್ಮ್ ಹ್ಮ್ ಹ್ಮ್.
ಇವಾಗ ನಿಮ್ ಲೈಫ್ ಹಿಂಗ ಆಗುತ್ತೆ ಅಂದ್ಬಿಟ್ಟು ಯಾರಾದ್ರೂ ಅನ್ಕೊಂಡಿರ್ತಾರ?
ಇಲ್ಲ ಇಲ್ಲ.
ನೋಡೋರು ನೋಡೋರು ಆಡ್ಕೊಳೋರು ಆಡ್ಕೊಂತ ಇರ್ತಾರೆ. ಬಟ್ ಫೈನಲಿ ಒಂದ್ ಡೇ ಅವ್ರಿಗೂನು ಇದೇ ರೀತಿ ರಿಪೀಟ್ ಆದಾಗ, ಹೌದು ನಾವ್ ಇನ್ನೊಬ್ರ ಬಗ್ಗೆ ಕೀಳಾಗಿ ಮಾತಾಡ್ಬಾರ್ದು, ಇನ್ನೊಬ್ರ ಬಗ್ಗೆ ನಾವು ತುಚ್ಛವಾಗಿ ಮಾತಾಡ್ಬಾರ್ದು ಅಂತ ಅವ್ರಿಗೆ ಅನ್ಸುತ್ತೆ.
ಹ್ಮ್ ಹ್ಮ್.
ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಬಾರ್ದು.
ಹೌದು.
ಸೊಸೈಟಿ ನೋಡಿ, ನಾನು ಇನ್ನೊಂದು ಹೇಳ್ತೀನಿ, ಸೊಸೈಟಿ ನಾವು ಒಳ್ಳೆಯವರಾಗಿದ್ರೂ ಬೈಯುತ್ತೆ, ಕೆಟ್ಟವರಾಗಿದ್ರೂ ಬೈಯುತ್ತೆ.
ಹ್ಮ್. ಕೆಟ್ಟವರಾಗಿದ್ರು.
ಇನ್ ಹೆಂಗಿರ್ಬೇಕೋ ಗೊತ್ತಿಲ್ಲ.
ಹೌದು.
ಸೊ ಅದ್ರ ಬಗ್ಗೆನೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡಿ.
ಹಾ.
ಜನ ಇನ್ನೂ ಮಾತಾಡ್ಕೊಳ್ಳಿ ನಿಮ್ ಬಗ್ಗೆ, ನಿಮ್ ಲೋಫರು, ತೊಟ್ಟಿ, ಕಚ್ಚಡ ಏನಾದ್ರೂ ಅನ್ಕೊಳ್ಳಿ, ಜಸ್ಟ್ ಲೀವ್ it.
ಹ್ಮ್
ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ. ಇವಾಗ ಬೆಟ್ಟ ನೋಡಿ ನಾಯಿ ಬೊಗಳ್ತಾ ಇದ್ರೆ ನಾಯಿ ಬಾಯಿಗೆ ನೋವಾಗುತ್ತೆ, ಬೆಟ್ಟಕ್ಕೆ ಏನಾದ್ರು ನೋವಾಗುತ್ತಾ?
ಹ್ಮ್. ಇಲ್ಲ ಇಲ್ಲ, ಏನಿಲ್ಲ. ಹ್ಮ್
ಅಷ್ಟೇನೆ. ನಾನು ನನ್ನ ಕಾಮೆಂಟ್ ಸೆಕ್ಷನ್ ಕೆಟ್ಟ ಕೆಟ್ಟದಾಗ್ ಬೈದ್ರು ನಾನು ಅದನ್ನ ನೋಡೋದೇ ಇಲ್ಲ, ನೋಡಿದ್ರೆ ನಾನು ರಿಪ್ಲೈನೇ ಮಾಡಲ್ಲ.
ಹ್ಮ್
ಯಾಕೆ ಹೇಳಿ? ನಾನು ಅವಾಗ ಅನ್ಕೊಂತೀನಿ, ಓ ಇವ್ರ ತಂದೆ ತಾಯಿ ಇದೇ ಇರ್ಬೋದೇನೋ, ಸೊ ಅದಕ್ಕೆ ಮಕ್ಳು ಹಿಂಗೆ ಅಂತ ಅಷ್ಟೇ.
ಹ್ಮ್. ಹಾ. ಹೌದು.
ಬಟ್ ಇನ್ನೊಂದು, ತಂದೆ ತಾಯಿನ ಯಾರು ಹೇಳ್ಕೊಡಲ್ಲ ಮಕ್ಳು ಹಿಂಗ್ ಬೈರಿ ಇನ್ನೊಬ್ರನ್ನ ಕೆಟ್ಟದಾಗ್ ಮಾತಾಡಿ ಅಂತ. ಬಟ್ ಅವ್ರು ಬೆಳ್ದಿರೋ ವಾತಾವರಣ, ಅವ್ರು ಬೆಳ್ದಿರೋ ರಿಯಾಲಿಟಿ ಗ್ರೌಂಡ್ ಏನಿರುತ್ತೋ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಇವ್ನು ಇಂಥವ್ನು, ಇದಕ್ಕೆ ಈ ಕೆಳಮಟ್ಟದಲ್ಲಿ ಬೆಳ್ದಿರ್ತಾನೆ ಅಂತ ನಾವು ಮೈಂಡ್ ಅಲ್ಲಿ ಆಗ್ಬಿಟ್ಟು ನಮ್ ಕೆಲ್ಸ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ತಲೆ ಕೆಡ್ಸ್ಕೊಂಬಾರ್ದು. ನಮ್ ಜೊತೆಯವರು ನಮ್ಮವ್ರು, ನಮ್ ಜೊತೆ ಇಲ್ಲ ಅವ್ರು ನಮ್ಮವ್ರಲ್ಲ ಅಷ್ಟೇ. ಇದನ್ ಮೈಂಡ್ ಅಲ್ಲಿ ಇಟ್ಕೊಳ್ಳಿ.
ಹ್ಮ್.
ನಿಮ್ ಜೊತೆ ಇದ್ರೆ ನಿಮ್ ಹೆಂಡತಿ, ಇಲ್ಲ ಅಂತಂದ್ರೆ ಬೇರೆಯವ್ರ ಹೆಂಡತಿ. ಯಾಕಂದ್ರೆ ಬಿಟ್ಟು ನಿಮ್ಗೆ ಹೋಗಿರೋದ್ರಿಂದ ಅವ್ರು ಬೇರೆಯವ್ರ ವಸ್ತುನೇ ಅಲ್ವಾ?
ಹೌದು.
ಸೊ ಅಂತವ್ರ ಬಗ್ಗೆ ನಾವ್ ಇಷ್ಟ ಪಡೋದು, ಅವ್ರ ಬಗ್ಗೆ ಕೇರ್ ಮಾಡೋದು ನಮ್ ಮೂರ್ಖತನ, ಮುಟ್ಟಾಳ್ತನ. ಇಷ್ಟ ಹೇಳಬಲ್ಲೆ ನಾನು.
ಹೌದು ಹೌದು.
ಅವ್ರ ಬಗ್ಗೆ ನೀವು ಕಣ್ಣೀರು, ಯಾಕಂದ್ರೆ ಅದು ವ್ಯಾಲ್ಯೂ ಇಲ್ಲ ಅವಳಿಗೆ. ನಿಮ್ಮ ಕಣ್ಣೀರ್ ನೀವು ವೇಸ್ಟ್ ಮಾಡ್ಕೊಳೋದು ಅದು ನಿಮ್ಮ ದಡ್ಡತನ ಅನ್ಸುತ್ತೆ.
ಹ್ಮ್.
ಅವಳಿಗೋಸ್ಕರ ನೀವ್ ಯಾಕೆ ಅಳ್ತೀರಾ? ಬಿಟ್ಟಾಕಿ, ಅದು ಅವಳಿಗಿರ್ಬೇಕಿತ್ತು.
ಹಾ. ಹೌದು.
ಬಟ್ ನೀವಂದ್ರಲ್ಲ, ನಾನು ಇನ್ನೊಂದು ನಿಮ್ದು ಏನೋ ಗೋಲ್ ಇದೆಯಲ್ಲ ಅದನ್ನ ಅಚೀವ್ ಮಾಡಿ ತೋರ್ಸಿ ಅವಳಿಗೆ.
ಹ್ಮ್ ಹ್ಮ್
ಅವಳಿಗೆ ರಿಯಲೈಸ್ ಆಗಿ ನಿಮ್ಮ ಹತ್ರ ಖಂಡಿತ ಬಂದೇ ಬರ್ತಾಳೆ. ಆವಾಗ ಮಾತಾಡಿ, ಇವಾಗ ಏನು ಮಾತಾಡಕ್ ಹೋಗ್ಬಿಡಿ. ಬಟ್ ಒಂದಂತೂ ಸತ್ಯ, ಅವಳಿಗಂತೂ ನಾಯಿ ಲೈಫ್ ಅಲ್ಲ, ನಾಯಿಗಿಂತ ಕಡೆ ಅಂತೂ ಸತ್ಯ ಆಗ್ತಾಳೆ, ನಾಯಿಗಿಂತ ಕಡೆ ಆಗ್ತಾಳೆ,
ಹ್ಮ್ ಹ್ಮ್. ಹಾ. ಅಷ್ಟೇ. ಹ್ಮ್.
ಅದಂತೂ ಪಕ್ಕ.
ಆಮೇಲೆ ನನ್ಗೆ ಇನ್ನೊಂದ್ ಏನ್ ಅಂದ್ರೆ ಸರ್, ಅವ್ಳು ಇವತ್ತು ಬಾಳ ಇವತ್ತು ಹೆಂಗು ಮತ್ತೆ ಇವತ್ತು ಹೋಗೋಳೆ, ಈಗ ಒಂದ್ ಇವತ್ತು 8 ದಿನ ಒಂದ್ ವೀಕ್ ಆಯ್ತಲ್ಲ, ಇನ್ನು ಎರಡಿಲ್ಲ ಒಂದು ತಿಂಗಳಾಗ್ಲಿ ಮತ್ತೆ ನನ್ಗೆ ರಿಟರ್ನ್ ಬರ್ತಾಳೆ ಅಂತ ನನ್ಗೆ ಅದೇ ನನ್ನ ಪ್ರೀತಿ ಪ್ಯೂರ್, ಅದರಿಂದ ನನ್ನ ಅದನ್ನು ಒಂದು ಮನ್ಸು ನನಗೆ ಅದೊಂದು ನನ್ಗೆ ಹೇಳುತ್ತೆ ಸರ್, ಇವ್ಳು ಇವಾಗ್ಲಿ ಒಂದ್ ಇನ್ನು ಎಷ್ಟು ದಿನ ಆಗ್ಲಿ ನನ್ಗೆ ವಾಪಸ್ ಇದು ರಿಟರ್ನ್ ಆಗುತ್ತೆ ಅಂತ ನನ್ಗೊಂದು ಭಾವನೆ
ಹ್ಮ್ ಹ್ಮ್ ಹ್ಮ್.
ಹಂಗನ್ಸುತ್ತೆ ನನಗೆ. ಅದು ಅದೊಂದು ಅದೊಂದು ಅದು ನಿಮ್ಗೆ
ಬ್ರದರ್, ನಿಮ್ಗೆ ಅನ್ಸಲ್ವಾ ಒಬ್ರು ಎಂಜಲ್ನ?
ಹ್ಮ್
ಇವಾಗ ನಾನೇ ಆಗಿರ್ಲಿ, ಬೇರೆಯವ್ರಿಗೆ ಬೇಡ, ಬೇರೆಯವ್ರಿಗೆ ಹೇಳಿದ್ರೆ ಬೇರೆಯವ್ರು ಅಂತಾರೆ. ಇವಾಗ ನನ್ಗೆ ತಗೊಂಡು, ಇವಾಗ ನನ್ ಎಂಜಲು ನಾನ್ ತಿನ್ನಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ನಮ್ಮ ಇದು ನಮಗ್ ಮಾತ್ರ ಅದು ಅಸಹ್ಯ ಅಂತಲ್ಲ, ಬೇರೆಯವ್ರಿಗೆ ಅದು ಅಸಹ್ಯ ಅನ್ಸುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಟ್ ನಿಮ್ಗೂ ನನ್ ಪ್ರೀತಿ ನನ್ ಪ್ರೀತಿ ಅಂತ ನೀವ್ ಅನ್ಕೊಂತ ಇರ್ಬೇಕು. ಬಟ್ ಅದೇ ಪ್ರೀತಿ ಅವ್ರ ಕಡೆಯಿಂದನೂ ಇರ್ಬೇಕಲ್ವಾ? ಇವಾಗ ನಿಮ್ಗೆ
ಹಾ.
ಹ್ಮ್.
ಪ್ಯೂರ್ ಲವ್ ಆಗಿ ಅವಳ ಹತ್ರ ದೈಹಿಕವಾಗಿ ಹಂಚ್ಕೊಂಡಿದ್ದೀರಾ, ದೇಹ ಹಂಚ್ಕೊಂಡಿದ್ದೀರಾ. ಬಟ್ ಆ ಪ್ರೀತಿನ ಇನ್ನೊಬ್ರು ಕೊಡ್ತಿದ್ದಾಳೆ, ಆ ದೇಹ ನೀವು ಇಷ್ಟಪಟ್ಟಿರೋ ದೇಹ, ನೀವು ಇಷ್ಟ ಹಂಚ್ಕೊಂಡಿರೋ ದೇಹ ಇನ್ನೊಬ್ಳ ಶರೀರನ್ನ ದಾನ ಮಾಡ್ಕೊಳ್ಳೋ ಕೊಡ್ತಿದ್ದಾಳೆ ಅಂತಂದ್ರೆ ಅವಳು ಎಷ್ಟು ಮನಸ್ಥಿತಿ ಜಾರಿದಾಳೆ, ಎಷ್ಟು ಕೀಳು ಮಟ್ಟಕ್ಕೆ ಹೋಗಿದ್ದಾಳೆ ಅಂತ ಅನಿಸ್ತಿಲ್ವಾ?
ಹೌದು. ಹ್ಮ್. ಹಾ, ಖಂಡಿತ ಸರ್. ಹೌದು.
ಅಂತವ್ರಿಗೋಸ್ಕರ ಕಣ್ಣೀರ್ನ ವೇಸ್ಟ್ ಮಾಡ್ಕೋಬೇಡಿ. ಇರೋರ್ಗೆ ಅವ್ರ ವ್ಯಾಲ್ಯೂ ಕೊಡಿ, ಮಗು ಕೊಡಿ, ಮಗುಗೋಸ್ಕರ ಆಳಿ,
ಹ್ಮ್. ಹಾ.
ಮಗುಗೋಸ್ಕರ ಪ್ರೀತಿ ಮಾಡಿ, ಮಗುಗೋಸ್ಕರ ಜೀವನ ನಡೆಸಿ ಅಷ್ಟೇ. ಅವು ಬಂದ್ರೆ ಬೆಟ್ಟ, ಹೋದ್ರೆ ಅದೇನು ಅಂತಾರಲ್ಲ ಆತರ ಅಷ್ಟೇ.
ಹಾ. ಹ್ಮ್.
ತಲೆನೇ ಕೆಡ್ಸ್ಕೊಂಬೇಡಿ ಬ್ರದರ್. ಲೈಫ್ ಅನ್ನೋದು ತುಂಬಾ ಇದೆ, ಇನ್ನ 30 ವರ್ಷ ಏನೂ ಇಲ್ಲ, ಇನ್ನ ತುಂಬಾ ಇದೆ.
ಹಾ. ಹ್ಮ್.
ಇದಿನ್ನ ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ.
ಹ್ಮ್. ಹೌದು, ನನ್ ಅಂತ ಮಾಡ್ಬೇಕೇನ್ ಮಾಡ್ತೀನಿ ಸರ್, ಮಾಡ್ಬೇಕು.
ಮಾಡಿ.
ಖಂಡಿತ.
ಬಟ್ ಜನಕ್ಕೋಸ್ಕರ ಮಾಡ್ಕೊಂಬೇಡಿ, ನಿಮ್ಗೋಸ್ಕರ ನೀವು ಮಾಡಿ.
ಹಾ ಸರ್.
ಇದಂತೂ ನಾನು ಹೇಳೋದು ಸ್ಪಷ್ಟವಾಗಿ ಹೇಳ್ತೀನಿ, ಯಾರು ಯಾರಿಗೂ ಆಗೋದಿಲ್ಲ,
ಹಾ. ಹಾ. ಹ್ಮ್.
ಇನ್ಕ್ಲೂಡ್ ನಾನು ಅಷ್ಟೇನೆ. ನಾನಿವತ್ತು ಕೌನ್ಸಿಲಿಂಗ್ ಕೊಡ್ಬೋದು, ನಿಮ್ಗೆ ಧೈರ್ಯ ಹೇಳ್ತೀನಿ, ಹಿಂಗಿರಿ ಲೈಫಲ್ಲಿ ಅಂತ. ಹಂಗಿದ್ರೆ ನೀವು ಲೈಫಲ್ಲಿ ಚೆನ್ನಾಗಿರ್ತೀರಾ.
ಹಾ.
ಇಲ್ಲ ಅವ್ರೇನಿದ್ ನಾನೇ ಕೇಳಬೇಕು ಅಂತಂದ್ರೆ ಹಾಳಾಗ್ತೀರಾ, ಇಷ್ಟೇ.
ಹೌದು. ಹಾ.
ನೋಡಿ, ನನಗ್ ಗೊತ್ತಿರೋದು ನನ್ ವೃತ್ತಿ, ನನ್ ಧರ್ಮನ ನಾನ್ ಮಾಡ್ತೀನಿ.
ಹೌದು.
ನೋಡಿ, ಲೈಫಲ್ಲಿ ಹಿಂಗಿರಿ, ನಿಮ್ಮ ಗುರಿನ ಸಾಧಿಸಿ, ಆಟೋಮೆಟಿಕ್ ಎಲ್ಲ ನಿಮ್ ತಾನಾಗೆ ನಿಮ್ಗೆ ಹುಡ್ಕೊಂಡ್ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅಂತಂದ್ರೆ ನಮ್ಮ ಹತ್ರ ಏನೂ ಇಲ್ಲ ಅಂತಂದ್ರೆ ಯಾರು ಬರಲ್ಲ.
ಹ್ಞೂ ಸರ್.
ಬಟ್ ಒಂದಂತೂ ಸತ್ಯ, ಸೊಸೈಟಿ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ಅವ್ರ ಹಿಂಗಂತಾರೆ ಹಂಗಂತಾರೆ, ಜನಗಳು ಹೆಂಗಿದ್ರು ಅಂತಾರೆ.
ಹ್ಮ್. ಹಾ ಸರ್.
ಇವಾಗ ಹೆಂಡತಿ ನಿಮ್ ಹೆಂಡತಿ ಇವಾಗ ನಿಮ್ ಹತ್ರ ಹೋಗ್ ಬಂದಿದ್ಲು, ನಿಮ್ ಜೊತೆ ಇದ್ಲು, ಆಗ ಹೋದಾಗ ಜನಗಳ ಮಾತಾಡಿದ್ರು ಅಲ್ವಾ,
ಹಾ. ಹೌದು ಹೌದು.
ಬಂದಾಗೂ ಮಾತಾಡಿದ್ರು ಅಲ್ವಾ, ತಿರ್ಗಾ ಹೋದಾಗೂ ಮಾತಾಡ್ತಾರೆ.
ಹಾ.
ಏನ್ ಬಂತು ನಿಮ್ಗೆ?
ಹಾ, ಹೌದು.
ಏನಾದ್ರು ಅದರಿಂದ ಲಾಭ ಬಂತ ನಷ್ಟ ಬಂತ? ಅವ್ರ ಬಾಯಿ ನೋವಾಯ್ತು ಅಷ್ಟೇನೆ.
ಏನ್ ಹೌದು.
ಅದು ಹಂಗ್ ಥಿಂಕ್ ಮಾಡಿ.
ಹ್ಮ್.
ಸೊಸೈಟಿ ಬಗ್ಗೆ ಥಿಂಕ್ ಮಾಡಕ್ ಹೋಗ್ಬೇಡಿ.
ಹಾ.
ಸೊಸೈಟಿ
ಹ್ಮ್.
ನಾವ್ ಹೆಂಗಿರ್ತೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವ್ ಕೆಟ್ಟದ್ ಮಾಡ್ರೆ ಕೆಟ್ಟದ್ದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದು ಅಷ್ಟೇನೆ.
ಹಾ, ಅದೇ. ಹಾ ಸರ್.
ಹಂಗೆ.
ಆಯ್ತು. ಹ್ಮ್.
ಬಟ್ ಅಳಕಂತೂ ಹೋಗ್ಬೇಡಿ. ಬಟ್ ಹತ್ರು ನಿಮ್ ಮನ್ಸಲ್ಲಿರೋ ನೋವನ್ನೆಲ್ಲ ಈಚೆ ಹೋಗೋದಕ್ಕೋಸ್ಕರ ಅಳಿ, ಅವಳಿಗೋಸ್ಕರ ಅಳಬೇಡಿ.
ಹಾ.
ಇದಂತೂ ಒಂದು ನನ್ ರಿಕ್ವೆಸ್ಟ್.
ಹಾ.
ನಿಮ್ಮ ಅಂದ್ರೆ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟಿದೀನಿ, ಇಂಥವಳನ್ನ ನಾನ್ ಲವ್ ಮಾಡದ್ನ, ಇಂಥವಳ ಜೊತೆ ನಾನ್ ಮಲ್ಕೊಂಡ, ಇಂಥವಳ ಜೊತೆ ನಾನ್ ಸಂಸಾರ ಮಾಡದ್ನ ಇಷ್ಟು ವರ್ಷ ಅಂದ್ಬಿಟ್ಟು ಅಳ್ಳಿ, ಅವಳಿಗೋಸ್ಕರ ಅಳ್ಬೇಕು.
ಹ್ಮ್. ಹ್ಮ್. ಹಾ. ಹಾ.
ಹ್ಮ್
ಅದೇ ಸರ್, ನನ್ಗೇನು ಇವಾಗ ನಾನ್ ಜಾಸ್ತಿ ಇವಾಗ ನಾನು ಇನ್ನೊಂದು ಸೀರಿಯಸ್ ಅಲ್ಲಿ ನಾನು ಇವಾಗ ನನ್ಗಿರೋ ಮಗುನ್ನೇ ನಾನು ಆಣೆ ಮಾಡಿ ಹೇಳ್ತೀನಿ ಬೇಕಾದ್ರೆ, ಆ ಒಂದು ವೀಕ್ ಇಂದ ನಾನು ಲಾಸ್ಟ್ ಸಂಡೇ, ಇವಾಗ ಸಂಡೇ ನಾನು ಹತ್ತಿರ್ಲಿಲ್ಲ, ಹೇಳ್ಬಾರ್ದು ಅಂತ ಹತ್ತಿರ್ಲಿಲ್ಲ.
ಹ್ಮ್
ಇವಾಗ ನಿಮ್ ಜೊತೆ ಮಾತಾಡಿ ನಾನು ಅತ್ತೆ. ಯಾಕಂತಂದ್ರೆ ನನಗೆ ಲಾಸ್ಟ್ ನಮ್ಮ ಅಜ್ಜಿಗೆ ಹೇಳ್ದಾಗ, ನಮ್ಮ ಅಜ್ಜಿ ನನ್ ಸಾಕಿರೋದು ನನ್ನ ತಾಯಿ ಆದ್ಮೇಲೆ ತಾಯಿ ನನ್ ಚಿಕ್ಕವನಿಂದ.
ನೋಡ್ಕೊಂಡಿದ್ದೆ. ಅವ್ರು ನನ್ಗೆ ಹೇಳಿದ್ರು. ಇನ್ ನಾನು ಅವಳು ಫೋನ್ ಮಾಡಿದ್ದಾಳೆ ವಾಪಸ್, ಏನ್ ಮಾಡ್ಲಿ ಅಮ್ಮ ಅಂತ ಹೇಳೋದಕ್ಕೆ ಅವರು, ಇಲ್ಲ ಅದೇನಾದ್ರು ಆಗ್ಲಿ, ಒಂದ್ಸಲಿ ಹೋಗಿರೋಳು ನೀನ್ ಯಾವತ್ತಾರು ಹೋಗ್ತಾಳ, ಬೇಡ ಬಿಟ್ಬಿಡು ಅಂತ ಅವ್ರು ನನ್ಗೆ ಹೇಳಿದ್ರು ಮಾತನ್ನ.
ಹ್ಮ್ ಹ್ಮ್. ಹೌದು, ಖಂಡಿತ.
ಹ್ಞೂ ಹ್ಞೂ ಅಂತ ನಾನು ಅವ್ರಿಗೆ ಹೇಳ್ಬಿಟ್ಟು ಮತ್ತೆ ನಾನು ವಾಪಸ್ ಮನೆ ಕರ್ಕೊಂಡ್ ಬಂದ್ಬಿಟ್ಟೆ.
ಹ್ಮ್.
ಬಟ್ ನಾನು ಅದಕ್ಕೆ ನಾನು ಅಳ್ತೆ ಅಷ್ಟೇ, ಅಂದ್ರೆ ಅವ್ರು ಹೇಳಿದ ಮಾತು ನನ್ಗೆ ಹೇಳ್ಬೇಕಿತ್ತು ಅಂತ.
ಖಂಡಿತ.
ಹ್ಮ್.
ನೀನು ಏನು ಕಾಲ ಮಿಂಚೋಗಿಲ್ಲ ಬ್ರದರ್, ಇನ್ನ ತುಂಬಾ ಇದೆ.
ಹಾ.
ಅವಳು ಪಕ್ಕ 100% ಅಲ್ಲ, 200% ಅವಳು ರಿಯಲೈಸ್ ಆಗೇ ಆಗ್ತಾಳೆ. ಯಾಕಂದ್ರೆ ಇವಾಗ ಫಸ್ಟ್ ಆಫ್ ಆಲ್ ಒಂದ್ಸಲ ರಿಯಲೈಸ್ ಆಗ್ ಬಂದವಳೆ.
ಹ್ಮ್. ಹ್ಮ್.
ನನ್ನ ಹತ್ರ ಅಂದಾಯ್ತನೋ ಚಂದ ಆಯ್ತೋ ನನ್ಗೆ ವಯಸ್ಸಾಯ್ತ ಅನ್ಬಿಟ್ಟು ಹೋಗಿರೋದು. ಎಷ್ಟು ದಿನ ನೋಡಿ, ಅಂದ ಇರೋವರೆಗೂ ಅಷ್ಟೇನೆ.
ಖಂಡಿತ ಅದೇ.
ಅವಳ ಹತ್ರ ಒಂದ್ ಹುಡ್ಗ ಹೋಗಿ ಮಲ್ಕೊಂತಾನೆ, ಅಂದ ಹೋದ್ಮೇಲೆ
ಹಾ.
ಅದು ಹೆಣ್ಮಕ್ಳಿಗೆ ಅರ್ಥ ಆಗಲ್ಲ.
ನಾನ್ ಮೊನ್ನೆ ಮೆಸೇಜ್ ಮಾಡಿದಾಗ್ಲೂ, ಹಾ, ಮೊನ್ನೆ ಮೆಸೇಜ್ ಮಾಡಿದಾಗ್ಲೂ ಅದೇ, ಮೆಸೇಜ್ ಮಾಡಿದಾಗ್ಲೂ ಅದನ್ನೇ ಹೇಳ್ದೆ, ನಿಮ್ಗೆ ಇವತ್ತು ಎಲ್ಲಾ ಚೆನ್ನಾಗಿರ್ಬೋದು, ನಿಮ್ಗೆಲ್ಲಾ ಚೆನ್ನಾಗ್ ಅನ್ಸ್ಬೋದು, ಬಟ್ ಮುಂದೆ ಒಂದಿನ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಏನ್ ಗೊತ್ತಾಗುತ್ತೆ, ಏನ್ ಗೊತ್ತಾಗುತ್ತೆ, ಅದೇನಾಗುತ್ತೆ ಆಗ್ಲಿ, ಆ ತರ ಮಾತು ಸರ್.
ಗಂಡ್ಸು ಹೆಂಗೆ ಐತೆ ಬಿಡ್ತಾರೆ, ಬಟ್ ಹೆಣ್ಮಕ್ಳು ಹಂಗಲ್ಲ. ಅವ್ರಿಗೆ ಆಟ ಅನ್ಸ್ಬಿಟ್ಟಿದೆ ಬಿಡಿ, ತಲೆ ಕೆಡ್ಸ್ಕೊಂಬೇಡಿ, ಲೈಫ್ನ ಲೀಡ್ ಮಾಡಿ, ಮಗು ಕಡೆ ಫೋಕಸ್ ಮಾಡಿ.
ಹ್ಮ್.
ಮತ್ತೆ ನಿಮ್ದೇನೋ ಗೋಲ್ ಇದೆಯಲ್ಲ ಅದನ್ನ ತಲುಪಿ. ಒಂದ್ ಮಟ್ಟಕ್ಕೆ ಹೋದ್ಮೇಲೆ ನಿಮ್ಗೊಂದ್ ನೇಮ್ ಬರುತ್ತೆ, ಒಂದ್ ಫೇಮ್ ಬರುತ್ತೆ, ಆಮೇಲೆ ಆಟ ಆಡಿ ಅಷ್ಟೇ.
ಹಾ ಸರ್, ಖಂಡಿತ.
ಹಂಗ್ ಮಾಡಿ.
ಹಾ ಸರ್, ನಾನು ಹ್ಮ್.
ಬಟ್ ಅವಳಿಗೆ ಶಿಕ್ಷೆ ಆಗೋ ರೀತಿನಲ್ಲಿ ಮಾಡಿ.
ಹಾ, ಅದನ್ನ ನನ್ಗೆ
ಅವಳಿಗೆ ಕಾನೂನು ಪ್ರಕಾರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಕಾನೂನ್ ರೀತಿನಲ್ಲಿ ಇನ್ನೊಂದ್ ಶಿಕ್ಷೆ ಐತೆ.
ಹ್ಮ್. ಹ್ಮ್.
ಅವಳು ಹೆಂಗ್ ಬಡಿಬೇಕು ಅಂತಂದ್ರೆ, ಇಂಥವ್ನ ನಾನ್ ಮಿಸ್ ಮಾಡಿ ಹೋಗ್ಬಿಟ್ನಲ್ಲ, ಇಂಥವ್ನ ನಾನ್ ಮೋಸ ಮಾಡ್ಬಿಟ್ನಲ್ಲ, ಮತ್ತೆ ನಾನ್ ಇವನ್ನ ನಂಬ್ಕೊಂಡ್ ಬಂದ್ಬಿಟ್ಟು ನಾನ್ ಇವಾಗ ಯಾಕೆ ನರ್ಕದಲ್ಲಿ ಇದೀನಪ್ಪ ಅಂತ ಅಂದ್ಬಿಟ್ಟು ಅವಳು ಅವತ್ ರಿಯಲೈಸ್ ಆಗ್ತಾಳಲ್ಲ, ಅವತ್ ನಿಮ್ಗೆ ಜನ್ಮಕ್ ಸಾರ್ಥಕ ಆಗುತ್ತೆ.
ಹ್ಮ್. ಹ್ಮ್. ಹಾ, ಖಂಡಿತ ಸರ್.
ಅದು ಮಾಡ್ಬೇಕಷ್ಟೇ, ಬಟ್ ಪ್ರಯತ್ನ ಇರ್ಬೇಕು.
ಹ್ಮ್.
ಹ್ಮ್. ಅಷ್ಟ್ ಮಾಡಿ.
ನಾನು ಫಾಲೋ ಮಾಡ್ತೀನಿ ಸರ್ ನಿಮ್ಮನ್ನ.
ಹಾ, ಫಾಲೋ ಮಾಡಿ.
ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ನನ್ನ ಮಗುನಾಗ್ಲಿ, ನಾನು ಇವ್ರಾಗ್ಲಿ, ನಾನ್ ನನ್ ಗೋಲ್ ಇದೆಲ್ಲ ಶುರು ಮಾಡ್ತೀನಿ.
ಹ್ಮ್. ಮಾಡಿ ಮಾಡಿ, ಅವಳ ಚಾಲಕ್ಕೋಸ್ಕರ ಆದ್ರೂ ಮಾಡಿ.
ಮಾಡ್ತೀನಿ, ಖಂಡಿತ ಮಾಡ್ತೀನಿ ಸರ್. ನಾನು ನಮ್ಮಲ್ಲೇ ಸರ್, ನನ್ನ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಹೆಂಗಂದ್ರೆ ಕುಡಿತ, ನಮ್ ತಂದೆ ಅವ್ರುನು ಕುಡ್ದಿ ಕುಟ್ಕೊಂಡೆ ಸತ್ತೋದ್ರು.
ಹ್ಮ್ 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 ಹ್ಮ್.
ಬಟ್ ಅವ್ರ ಜನರೇಷನ್ ಬೇರೆ, ನಮ್ ಜನರೇಷನ್ ಬೇರೆ. ಬಟ್ ನಮ್ ಕಣ್ಣು ಕಾಣಿಸುತ್ತೆ ಇವಾಗ ಸೇಮ್ ನಮ್ ತಾಯಿ ಸೂಸೈಡ್ ಮಾಡ್ಕೊಂಡಿದ್ದು.
ಹ್ಮ್. ಓ, ಸಾರಿ ಸಾರಿ.
ನಾನ್ 3 ವರ್ಷ ಇದ್ದಾಗ್ಲೇ ಸೂಸೈಡ್ ಮಾಡ್ಕೊಂಡ್ ಸತ್ತೋದ್ರು. ಹಿಂಗೆ ಮನೇಲಿ ನಮ್ಮ ಅಪ್ಪ ಬಂದ್ ಕುಡ್ಕೊಂಡ್ ಜಗಳ ಮಾಡ್ತಿದ್ದ ಅಂದ್ಬಿಟ್ಟು ನಮ್ ತಾಯಿ ಸೀಮೆಎಣ್ಣೆ ಬೆಂಕಿ ಹಾಕೊಂಡ್ ಸತ್ತೋಗ್ಬಿಟ್ರು.
ಓ ಕರ್ಮ. ಹಾ ಹಾ.
ಹ್ಮ್. ಆಮೇಲೆ ನನ್ಗೆ ಇವಾಗ ಸೇಮ್ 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 ಅದು ಲೈಫ್ ರಿಪೀಟ್ ನನ್ಗೆ ಹಂಗ ಆಗ್ತೈತೆ. ಅಂದ್ರೆ ಈಗ ಮಗು ಸೇಮ್ ನನ್ ತಾಯಿ ಸತ್ತಾಗ ಏನ್ ಏಜ್ ಇತ್ತು, ಇವಳು ಹೋಗಿರೋದು ಅದೇ ಅದೇ ತರ ಏಜ್ ಅಲ್ಲಿ.
ಹ್ಮ್ ಹ್ಮ್. ಓಕೆ.
ಅಂದ್ರೆ ಇದಾದ್ಮೇಲೆ ನಾನು ನಮ್ಮ ಅಪ್ಪನ ತರ ಆಗ್ಬಿಡ್ತೀನೇನೋ ಅಂತ ನನ್ಗೆ ಭಯ. ಅಂದ್ರೆ ಆಗ್ಬಾರ್ದು ಅನ್ನೋದು ಕಾನ್ಫಿಡೆಂಟ್ ಐತೆ.
ಅಂದ್ರೆ ನೀವೇ ಹೇಳಿದ್ರಲ್ಲ ನಿಮ್ ಬಾಯಿಂದನೇ, ಆ ಜನರೇಷನ್ ಬೇರೆ ಈ ಜನರೇಷನ್ ಬೇರೆ ಅಂತ.
ಹಾ. ಹ್ಮ್ ಹ್ಮ್ ಹ್ಮ್.
ಮಗುನ ಅನಾಥ ಮಾಡಿ ಹೋಗಿದ್ರೆ
ನಮ್ಗ್ ಹಂಗೆ ಸರ್ ಆಗಿದ್ದು.
ಸೊಸೈಟಿ. ಹ್ಮ್
6 ವರ್ಷಕ್ಕೆ ನಾನು ನಮ್ಮ ಅಕ್ಕ ಇಬ್ರು ಅನಾಥನ ಆಗ್ಬಿಟ್ಟಿದ್ವಿ. ಬಟ್ ಇವತ್ ಚೇಂಜ್ ಆಗೈತೆ ನಮ್ಗೆ.
ಹ್ಮ್ ಹ್ಮ್
ಅದೊಂದು ಹಂಗೆ ನಾನ್ ಹಿಂಗೆ ಯೋಚನೆ ಮಾಡ್ಕೊಂಡು ಹಿಂಗೆ ಹತ್ಕೊಂಡು ಹಿಂಗೆ ಹೊರ್ಟೋದ್ಲು ಹೊರ್ಟೋದ್ಲು ಅಂದ್ಬಿಟ್ಟು ಹಿಂಗೆ ಕುಡಿಯೋದನ್ನ ಜಾಸ್ತಿ ಮಾಡ್ಕೊಂಡು ಹೋದ್ರೆ ನಂಗೆ ಬೇಡ, ಆತರ ಬೇಡ, ನನ್ಗೆ ಬೇರೆ ತರನೇ ಮಾಡ್ಬೇಕು ಅಂತ ನನ್ಗೆ ಆಸೆ ಇದೆ ಸರ್, ಮನ್ಸಲ್ಲಿದೆ.
ಹ್ಮ್. ಅದನ್ ಮಾಡಿ ಮಾಡಿ ತೋರಿಸಿ ಅಷ್ಟೇ.
ಹ್ಮ್ ಹ್ಮ್
ಸುಮ್ನೆ ಯಾರ್ಯಾರಿಗೋಸ್ಕರ ಮುಟ್ಟಾಳ ಅನ್ನುವಾಗ ಅಳ್ಕೊಂಡು ಅದ್ ನೋವು ಇದ್ದೇ ಇರುತ್ತೆ, ಬಟ್ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಹೋದವ್ರಿಗೋಸ್ಕರ ಅಳಬಾರ್ದು, ನಮಗೋಸ್ಕರ, ನಮ್ಮನ್ ನಂಬ್ಕೊಂಡಿರೋರ್ಗೋಸ್ಕರ ಹತ್ರ ಅದು ಒಂದು ವ್ಯಾಲ್ಯೂಬಲ್ ಅಲ್ವಾ?
ಹ್ಮ್. ಹಾ, ಹೌದು ಸರ್.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ದೇವ್ರಿದಾನೆ ಅಷ್ಟೇ.
ಬಟ್ ಸರ್ ನಿಮ್ಮ ಸೈಕಾಲಜಿಸ್ಟ್.
ಅವಳು ಸರಿಯಾಗಿ ಓದಿಲ್ಲ ಅನ್ಸುತ್ತೆ.
ಇಲ್ಲ ಮಾ ಎಲ್ಲ.
ಖಂಡಿತ ಖಂಡಿತ ಅವಳು ಕರೆಕ್ಟ್ ಆಗಿ ಓದಿಲ್ಲ.
ಹ್ಮ್ ಹ್ಮ್.
ಕರೆಕ್ಟ್ ಆಗಿ ಓದಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ.
ಹಾ.
ಒಬ್ಬರ ಮನ್ಸು ಎಷ್ಟು ನೋವು ಪಡುತ್ತೆ, ಅವಳ ಮನೋವಿಜ್ಞಾನಿ ಅನ್ನೋದಕ್ಕೆ ಅವಳು.
ಹ್ಮ್.
ಬಟ್ ಎಷ್ಟು ಡಿಗ್ರಿ ಹೋಗಿ ಓದಿರೋದು ಅಷ್ಟೇನಾ?
ಇಲ್ಲ, ಮಾಸ್ಟರ್ ಡಿಗ್ರಿ.
ಮಾಸ್ಟರ್ ಎಲ್ಲಿ ಓದಿದ್ದು?
ಬಿ ಏನು ಯೂನಿವರ್ಸಿಟಿ ಸರ್, ಬೆಂಗಳೂರಲ್ಲಿ.
ಎಲ್ಲಿ ಕ್ಯಾಂಪಸ್ ಅಲ್ಲ?
ಹ್ಮ್, ಕ್ಯಾಂಪಸ್ ಅಲ್ಲ.
ಯಾವ ಬ್ಯಾಚ್ ಅವ್ರದ್ದು?
ಒಂದ್ ನಿಮಿಷ ಸರ್, ಹಂಗೆ ರಿಸ್ಯೂಮ್ ನೋಡ್ತೀನಿ ಇಲ್ಲ ಹೇಳಿ. ಕ್ಯಾಂಪಸ್ ಅಲ್ಲ. ನಾನು ಅಲ್ಲಿಗೂ ಬರ್ತಿದ್ದೆ ಸರ್, ನಿಮ್ಮ ಅಲ್ಲಿ ಯೂನಿವರ್ಸಿಟಿಗೆ ಎಲ್ಲ ಎಲ್ಲ ಮಾಡ್ತಿದ್ದೆ, ಎಲ್ಲ ಹೆಲ್ಪ್ ಮಾಡಿ ಕೊಟ್ಟಿದ್ದೆ ಸರ್.
ಬ್ಯಾಚ್ ನಂಬರ್ ಇದೆ?
ಬ್ಲ್ಯಾಕ್ ನಂಬರಾ?
ಹೌದು.
ಇವಳ್ದು ಲಾಸ್ಟ್ ಬ್ಯಾಚ್ ಸರ್ 2018 ಅಲ್ಲಿ ಕಂಪ್ಲೀಟ್ ಆಗಿದ್ದು.
18?
ಹಾ, 18 ಅಲ್ಲಿ.
ಹೆಸರೇನಾದ್ರು ಹೇಳ್ತೀರಾ?
Pavitra S.
ಹೌದಾ?
ಡಿಗ್ರಿ APS ಕಾಲೇಜಲ್ಲಿ ಆಗಿದ್ದು.